ಅವರು ಸರಿಯಾಗಿ ಹೇಳಿದ್ರು, ನನಗೇನು ಕೆಲಸ ಬರಲ್ಲ. ಆ ದೇವರು ನನ್ನನ್ನು ಯಾಕೆ ವುಡ್ಪೆಕರ್ ಮಾಡ್ದ?
ಆಗ ಅಳ್ತಿರುವ ಟೀನು ಪಕ್ಷಿ ಅವನ ಬಳಿ ಬರುತ್ತೆ.
ಅರೆ ಪಕ್ಷಿ, ಯಾಕೆ ಹೋಗ್ತಿದ್ಯಾ ನೀನು?
ಈ ಮಳೆಗಾಲ ನಮ್ಮಂತ ಪಕ್ಷಿಗಳನ್ನ ನಾಶ ಮಾಡೋದಕ್ಕೆ ಬರುತ್ತೆ. ಅದನ್ನ ಯೋಚನೆ ಮಾಡಿನೇ ಅಳ್ತಾ ಇದ್ದೀನಿ.
ಹೇಳು, ಏನ್ ಸಮಸ್ಯೆ ನಿಂಗೆ?
ನನ್ನಂತ ಪಕ್ಷಿಗಳ ಮನೆ ಬಿಸಿಲುಗಾಲದಲ್ಲಿ, ಚಳಿಗಾಲದಲ್ಲಿ ಹೆಂಗೋ ತಡ್ಕೊಳ್ಳುತ್ತೆ. ಆದ್ರೆ ಮಳೆಗಾಲದಲ್ಲಿ ಅದು ಸಾಧ್ಯನೇ ಇಲ್ಲ. ನಾನು ಕಷ್ಟಪಟ್ಟು ಕಟ್ಕೊಂಡಿರುವ ಮನೆ ಕುಸಿದು ಹೋಗ್ತಿದ್ರೆ ನಾನು ಹೆಂಗ್ ತಡ್ಕೊಳಕ್ಕಾಗತ್ತೆ?
ಹಾ, ಆ ಗೂಡು ತುಂಬಾ ಕಷ್ಟದಿಂದ ಮಾಡೋದಲ್ವಾ ನೀವು? ಆದ್ರೆ ಅದು ಬೇಗ ಮುರಿದೋಗುತ್ತೆ.
ಮಾರ್ಕೆಟಲ್ಲಿ ನಮ್ಮಂತಹ ಚಿಕ್ಕ ಪಕ್ಷಿಗಳಿಗೆ ತಕ್ಕ ಯಾವುದಾದ್ರೂ ಒಂದು ಮನೆ ಸಿಕ್ಕಿದ್ರೆ ಚೆನ್ನಾಗಿರುತ್ತೆ. ಬಿಸಿಲುಗಾಲದಲ್ಲೂ, ಮಳೆಗಾಲದಲ್ಲೂ, ಚಳಿಗಾಲದಲ್ಲೂ, ಮೂರು ಕಾಲದಲ್ಲೂ ನಾವು ಸಂತೋಷವಾಗಿ ಅದ್ರಲ್ಲಿ ಇರ್ಬೋದು. ಆ ಸಮಯದಲ್ಲಿ ಒಂದು ತೆಂಗಿನಕಾಯಿ ಮೇಲೆಯಿಂದ ಬೀಳುತ್ತೆ. ಆಗ ಇಬ್ಬರ ದೃಷ್ಟಿ ಅದ್ರ ಮೇಲೆ ಬೀಳುತ್ತೆ. ಇಷ್ಟು ದೊಡ್ಡ ತೆಂಗಿನಕಾಯಿ ಅಷ್ಟು ಮೇಲೆಯಿಂದ ಬಿದ್ರೂ ಸಹ ಒಡೆದು ಹೋಗಿಲ್ಲ. ನನ್ ಮನೆ ಕೂಡ ಇಷ್ಟು ಸ್ಟ್ರಾಂಗ್ ಆಗಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಆಗ ಮಿಂಕು ಮೈಂಡಲ್ಲಿ ಒಂದು ಐಡಿಯಾ ಬಂದ್ಬಿಡುತ್ತೆ. ಆಗ ತಕ್ಷಣ ಅದು ಆ ತೆಂಗಿನಕಾಯಿ ಹತ್ರ ಹೋಗುತ್ತೆ. ಆಮೇಲೆ ಆ ತೆಂಗಿನಕಾಯಿನ ಬಾಯಿಂದಾನೇ ಅದು ತೂತ್ ಮಾಡಕ್ ಶುರು ಮಾಡತ್ತೆ. ತೂತಾದ ನಂತರ ಅದ್ರೊಳಗಡೆ ಇರೋ ನೀರೆಲ್ಲ ಆಚೆ ಬಂದ್ಬಿಡುತ್ತೆ.
ಅಂದ್ರೆ ಈ ಕೋಕೋನಟ್ ಇಂದ ನಾನು ಮಾಡ್ಬೋದಾ ಕೆಲಸ? ಟೀನು ಹೇಳ್ತಾ ಇದ್ಲಲ್ವಾ?
ಇನ್ನೇನು ಮಿಂಕು ವುಡ್ಪೆಕ್ಕರ್ ಅದಕ್ಕೆ ಇಷ್ಟ ಆದ ಕೆಲ್ಸ ಮಾಡೋದಕ್ಕೆ ಶುರು ಮಾಡುತ್ತೆ. ಮತ್ತೆ ಅದು ಬಿಡದೆ ಆ ತೆಂಗಿನಕಾಯಿನ ದೊಡ್ಡದಾಗಿ ತೂತ್ ಮಾಡ್ತಾ ಇರುತ್ತೆ. ಮಾಡ್ತಾ ಮಾಡ್ತಾ ಅದೇ ಒಂದು ದೊಡ್ಡ ಮನೆ ತರ ಕಾಣ್ಸುತ್ತೆ.
ಟೀನು ಹಕ್ಕಿ, ಇಲ್ ಬಾ ಒಮ್ಮೆ.
ಆ ಅಣ್ಣ, ನಾ ಬರ್ತಾ ಇದ್ದೀನಿ.